ಮುಚ್ಚಿಡಕಾಗಲ್ಲ ಮಾಡಿ ಕುತಂತ್ರ ಮಾಡಿ ನಮ್ ಕುಟುಂಬನ ನನ್ನ ಮೇಲೆ ಆಗಲಿ ವೈಯಕ್ತಿಕವಾಗಿ ಇವತ್ತು ತ್ಯೇಜವದಯ ಮಾಡಬೇಕು ಅನ್ನೋ ಉದ್ದೇಶ ದುರುದ್ದೇಶದಿಂದ ಈ ಒಂದು ಪ್ರಕರಣ ದಾಖಲಿಸಿದರೆ ಅದಕ್ಕೆಲ್ಲಕ್ಕೂ ಸ್ವಲ್ಪ ಕೆಲವೇ ದಿನಗಳಲ್ಲಿ ಉತ್ತರ ಬರುತ್ತೆ ನಾನು ಕೂಡ ಎರಡು ಮೂರು ದಿನದಲ್ಲಿ ತುಂಬ ಆದ್ಯವೇ ಬಂದು ಮೇಲ್ ಒಂದು ವಿಷಯ ಕೂಡ ಸ್ಪಷ್ಟೀಕರಣ ಕೊಡ್ತೀನಿ ನಾವೇನು ಇದಕ್ಕೆ ಹೆದ್ರಿಕೊಂಡು ಓಡೋಗಲ್ಲ ಆಸಂಚನೆ ರಾಜಕಾರಣ ಹೆಣ್ಗಟಕ್ಕೂ ಮತ್ತು ನಡೆದೇ ನಡೆಯುತ್ತೆ ಅಂತ ಹೇಳೋಕ್ ಸ್ವಯಸ್ಸ ನಾನು ಮೊದಲನೇ ದಿನ ನಾನು ಸಂಪೂರ್ಣವಾಗಲ್ಲ ಯಾರಿಗೆ ಏನು ಬೇಕು ತನಿಖೆ ತನಿಖೆಗೆ ಸಂಬಂಧಪಟ್ಟಂತೆ ನಮ್ಮ ಎಲ್ಲಾ ತನಿಖೆಗಳಿಗೂ ನಾನು ಸ್ಪಂದಿಸಿದ್ದೀನಿ ನಾನು ಸಹಕರ್ಸಿದ್ದೀನಿ ನಾನು ಹೆದ್ರಿಕೊಂಡು ಹೋಗೋಂಥ ಪ್ರಶ್ನೆ ಇಲ್ಲ ಯಾಕೆ ನಾನು ಒಂದು ವಿಶ್ವಾಸ ಹೇಳೋ ನನಗೆ ಇನ್ನೊಂದು ಮುಖ್ಯವಾಗಿ ನಮ್ಮ ಕಾನೂನು ವ್ಯವಸ್ಥೆಯ ಮೇಲೆ ಸಂಪೂರ್ಣ ವಿಶ್ವಾಸ ಇದೆ ಸಂಪೂರ್ಣ ನಂಬಿಕೆ ಇದೆ ಈ ಒಂದು ಷಡ್ಯಂತ್ರದಿಂದ ಈ ಒಂದು ಕುತಂತ್ರದಿಂದ ಯಾವುದೇ ಕಾರಣಕ್ಕೂ ಕೇಸ್ ಅಲ್ಲ ಷಡ್ಯಂತ್ರ ಅಂತಾನೆ ಹೇಳ್ತೀನಿ ಒಂದು ಕುತಂತ್ರ ಅಂತಾನೆ ಹೇಳ್ತೀನಿ ಈ ಕುತಂತ್ರದಿಂದ ಬ್ಲಾಕ್ ಮೇಲ್ ಮಾಡಿದ್ರೆ ಒಂದು ಮಾತು ಹೇಳ್ತೀನಿ ಒಂದು ಸಂಪೂರ್ಣ ಪ್ರಕರಣ ವಿಷಯವಾಗಿ ಕೂರಿಸಿ ನಾನೇ ಮಾಧ್ಯಮದಲ್ಲಿ ಈ ಕಂಪ್ಲೀಟ್ ಪ್ರಕರಣಕ್ಕೆ ಸ್ಪಷ್ಟೀಕರಣ ಕೊಡುವಂತ ಕೆಲಸ ಮಾಡ್ತೀನಿ ಎರಡು ವಿಷಯಕ್ಕೆ ನಿಮ್ಗೆ ಉತ್ತರ ಕೊಡಕ್ಕೆ ಬೇಕು ಅಷ್ಟೇ ಈ ಸಂದರ್ಭದಲ್ಲಿ ಅಂತ ಯಾವ ವ್ಯಕ್ತಿ ಹೇಳ್ತಾ ಅವನು ಯಾವ ಯಾವ ಪೊಲೀಸ್ ಅವ್ರನ್ನ ಯಾರು ಬೇಕಿ ಕೇಳಕೋಗಿ ಎಲ್ ಬೇಕಾದ್ರೂ ಸ್ಪಷ್ಟೀಕರಣ ಕೊಡ್ತೀವಿ ನಮಗಿರೋದು ಒಬ್ಬರೇ ಕಾರ್ ಚಾಲಕ ಅದು ನಮ್ ಲೋಕೇಶ್ ಅಂತ ಇನ್ ಯಾರು ನಮ್ ಕಾರ್ ಚಾಲಕನು ಇಲ್ಲ ಯಾವ ಆಪ್ತ ಚಾಲಕನು ಇಲ್ಲ ಒಂದು ಎರಡನೇದು ಇವತ್ ಹಾಸನ ಜಿಲ್ಲೆಯಲ್ಲಿ ಯಾವುದೇ ರೀತಿಯಾದಂತ ರೇವಣ್ಣ ಸಾಹೇಬ್ರ ಮೇಲೆ ನಮ್ಮಲ್ಲಿ ಬುಕ್ಕು ಚುಕ್ಕಿ ಇಲ್ಲ ಈ ವೈಯಕ್ತಿಕ ವಿಷಯಗಳನ್ನ ತೆಗೆದುಬಿಟ್ಟು ವೈಯಕ್ತಿಕ ಇಲ್ಲದೆ ಇಲ್ಲದೆ ಅಂತ ಸೃಷ್ಟಿ ಮಾಡಿ ಇಲ್ಲದೆ ಅಂತ ಷಡ್ಯಂತ್ರಗಳನ್ನ ಇವತ್ತು ರೂಪಿಸಿ ಈ ರೀತಿಯಾಗಿ ನಮ್ಮ ಒಂದು ಕುಟುಂಬನಾಗ್ಲಿ ಅಥವಾ ನಮ್ಮ ಒಂದು ರಾಜಕೀಯ ವ್ಯವಸ್ಥೆನ ನಮ್ಮ ಜಿಲ್ಲೆಯಲ್ಲಿ ಸಂಪೂರ್ಣವಾಗಿ ಕುಸಿ ಕುಸಿತಗೊಳಿಸಬೇಕು ಅನ್ನೋದೇ ಒಂದು ದುರಸ್ತಾರೆ ಎರಡು ಮೂರ್ ದಿನ ವೇಟ್ ಮಾಡಿ ಉತ್ತರ ಕೊಡ್ತೀವಿ ಎಲ್ಲೂ ಹೋಗಲ್ಲ ನಾನೇ ನಾನೇನು ಎದ್ಕೊಂಡು ಓಡೋಗಲ್ಲ ಅವತ್ ಮೊದಲಿನಿ ಎಸ್ ಪಿ ಆಗಬಹುದು ಪ್ರತಿಯೊಬ್ಬರಿಗೂ ಯಾರ್ಯಾರು ಅಯ್ಯೋ ಇದ್ರು ಎಲ್ಲಾರ್ಗೂ ಸಹಕರಿಸಿದ್ದೀನಿ ನಾನೇನು ಎದುಕೊಂಡು ಎಲ್ಲೂ ಓಡೋಗಿಲ್ಲ ನಾನು